ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮೂರ ಬಾನುಲಿಯ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸರ್ವ ನಮ್ಮೂರ ಬಾನುಲಿ ಕೇಳುಗರಿಗೆ ಹಾಗೂ ವೀಕ್ಷಕರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಾನಿವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತಹ ವೀರ ಯೋಧನ ಬಗ್ಗೆ, ಭಾರತ ಮಾತೆಯ ವೀರ ಪುತ್ರನ ಬಗ್ಗೆ ನಿಮಗ ತಿಳಿಸ್ಬೇಕಂತ ಬಂದೇನಿ. ಬನ್ನಿ ಹಂಗಾದ್ರ ಸ್ವಲ್ಪ ಟೈಮ್ ಟ್ರಾವೆಲ್ ಮಾಡ್ಕೊಂಡು ಹತ್ತೊಂಬತ್ ನೂರ ಮೂವತ್ತೊಂದರ ಕಾಲಕ್ಕ ಹೋಗ್ಬರೋನು. ಅಂದು ಹತ್ತೊಂಬತ್ ನೂರ ಮೂವತ್ತೊಂದರ ಮಾರ್ಚ್ ಇಪ್ಪತ್ತ್ ಮೂರನೇ ದಿನ, ಸಮಯ ಸಂಜೆ ಆರು ಗಂಟೆ ನಲವತ್ತೈದು ನಿಮಿಷ. ಲಾಹೋರ್ನ ಜೈಲಿನ ಕೋಣೆಗಳಿಂದ ಮೂವರು ಯುವಕರನ್ನ ಹೊರಗೆ ತರಲಾಯಿತು. ಅವರು ಘೋಷಣೆಗಳನ್ನ ಕೂಗುತ್ತಾ ಅಲ್ಲಿದ್ದವರಿಗೆ ಒಂದು ಸ್ಫೂರ್ತಿಯನ್ನ ತುಂಬುತ್ತಿದ್ರು. ಅವರ ಆ ಘೋಷಣೆಗಳಿಗೆ ಸ್ಪಂದಿಸಿ ಇತರ ಕೈದಿಗಳಿಂದ ಇಂಕಿಲಾಬ್ ಜಿಂದಾಬಾದ್, ಯೂನಿಯನ್ ಜಾಕ್ ಕೆಳಗಿಳಿಸಿ, ನಮ್ಮ ರಾಷ್ಟ್ರಧ್ವಜ ಮೇಲೇರಲಿ, ಬ್ರಿಟಿಷ್ ಸಾಮ್ರಾಜ್ಯಶಾಹಿಗೆ ಧಿಕ್ಕಾರ ಎಂಬ ದನಿಗಳು ಮೊಳಗಿದವು. ಜೈಲಿನ ಕೋಣೆಯಿಂದ ಹೊರಬರುವಾಗ ಇಪ್ಪತ್ನಾಲ್ಕು ವರ್ಷದ ಧೀರ ಯುವಕನ ಕೈಯೊಳಗೆ ಲೆನಿನ್ರ ಜೀವನ ಚರಿತ್ರೆಯ ಪುಸ್ತಕ ಇತ್ತು. ನೇಣುಗಂಬವನ್ನೇರುವ ಸಮಯ ತೀರಾ ಹತ್ತಿರವಿದ್ರೂ ಅವನ ಮುಖದೊಳಗ ಸಾವಿನ ಭಯ ಕಿಂಚಿತ್ತೂ ಮನೆ ಮಾಡಿರಲಿಲ್ಲ. ಅವನು ಪ್ರಸನ್ನ ಚಿತ್ತದಿಂದ ನೇಣಿನ ಕುಣಿಕೆಗೆ ತಲೆ ನೀಡಿ ತನ್ನ ತಾಯಿಯ ಇಚ್ಛೆ ಹಂಗ ಇಂಕಿಲಾಬ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿ ಪ್ರಾಣಾರ್ಪಣೆಯನ್ನ ಮಾಡಿದ. ಎಸ್, ಅವನೇ ಭಗತ್ ಸಿಂಗ್, ಭಾರತದ ಕ್ರಾಂತಿಕಾರಿಗಳ ಚರಿತ್ರೆಯೊಳಗ ಧ್ರುವತಾರೆಯಾಗಿರುವ ಧೀಮಂತ ಚೇತನ. ಅಂದು ಅವನ ಜೊತೆ ಇಪ್ಪತ್ತೆರಡು ವರ್ಷದ ರಾಜ್ಗುರು ಹಾಗೂ ಇಪ್ಪತ್ನಾಲ್ಕು ವರ್ಷದ ಸುಖದೇವ್ ಹುತಾತ್ಮರಾದ್ರು. ಭಗತ್ ಸಿಂಗ್ ಹುಟ್ಟಿದ್ದು ಸೆಪ್ಟೆಂಬರ್ ಇಪ್ಪತ್ತೇಳು ಹತ್ತೊಂಬತ್ ನೂರ ಏಳರ ಈಗ ಪಾಕಿಸ್ತಾನದಲ್ಲಿರುವ ಲಾಯಲ್ಪುರ್ ಜಿಲ್ಲೆಯ ಜರಾನ್ವಾಲಾ ತಾಲೂಕಿನೊಳಗಿರುವ ಬಂಗಾ ಅನ್ನೋ ಒಂದು ಹಳ್ಳಿಯಲ್ಲಿ. ಈತನ ತಂದೆ ಕಿಶನ್ ಸಿಂಗ್ ಭಾರತ್ ಮಾತಾ ಸಮಾಜ ಅನ್ನೋ ಒಂದು ರಾಜಕೀಯ ಸಂಘಟನೆಯನ್ನ ಕಟ್ಟಿದ್ರು. ಇದರ ಚಟುವಟಿಕೆಯಲ್ಲಿ ತೊಡಗಿದಾಗ ಬಂಧನಕ್ಕೂ ಒಳಗಾಗಿದ್ರು. ಇನ್ನು ಅವರು ಮೊದಲನೆಯ ವಿಶ್ವ ಸಮರದ ಸಮಯದೊಳಗ ಗದರ್ ಪಕ್ಷದ ಬೆಂಬಲಿಗರಾಗಿದ್ರು. ಇನ್ನು ಭಗತ್ ಸಿಂಗ್ನ ಚಿಕ್ಕಪ್ಪ ಅಜಿತ್ ಸಿಂಗ್ರು ಸಹ ಬ್ರಿಟಿಷ್ ಸರ್ಕಾರದ ವಿರುದ್ಧ ರಾಜಕೀಯ ಚಳುವಳಿಗಳಲ್ಲಿ ಕ್ರಿಯಾಶೀಲರಾಗಿದ್ರು. ಹಾಗೂ ಭಗತ್ ಸಿಂಗರ ಅಜ್ಜ ಅರ್ಜುನ್ ಸಿಂಗ್ ಕೃಷಿಕರಾಗಿದ್ರು. ಯುನಾನಿ ವೈದ್ಯ ಪದ್ಧತಿಯನ್ನ ಕಲ್ತಿದ್ದ ಅವರು ರೋಗಿಗಳ ದೃಷ್ಟಿಯಲ್ಲಿ ಒಳ್ಳೆಯ ವೈದ್ಯರಾಗಿದ್ರು. ಜೊತೆಗೆ ಸಮಾಜ ಸುಧಾರಕರಾಗಿಯೂ ಜನರಲ್ಲಿ ಜನಪ್ರಿಯರಾಗಿದ್ರು. ಇವರಿಗೆ ಮೂವರು ಗಂಡು ಮಕ್ಕಳು, ಕಿಶನ್ ಸಿಂಗ್, ಅಜಿತ್ ಸಿಂಗ್ ಮತ್ತು ಸ್ವರನ್ ಸಿಂಗ್. ಕಿಶನ್ ಸಿಂಗ್ ವೃತ್ತಿಯೊಳಗ ಜೀವ ವಿಮಾ ಕಂಪನಿಗಳ ಏಜೆಂಟರಾಗಿದ್ರು. ಪ್ರವೃತ್ತಿಯೊಳಗ ಸಮಾಜ ಸೇವಕರಾಗಿದ್ರು. ಲಾಲಾ ಲಜಪತ್ ರಾಯ್ ಜೊತೆ ಅವರಿಗೆ ಸಂಪರ್ಕವಿತ್ತು. ಅವರ ಜೊತೆಗೂಡಿ ಹತ್ತೊಂಬತ್ ನೂರರಲ್ಲಿ ಒಂದು ಅನಾಥಾಲಯವನ್ನ ಶುರು ಮಾಡಿದ್ರು. ಆರ್ಯ ಸಮಾಜ ಹಾಗೂ ಗದರ್ ಪಕ್ಷದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು. ಇವರಿಗೆ ಎಂಟು ಜನ ಮಕ್ಕಳು. ಹಿರಿಯ ಮಗ ಜಗತ್ ಸಿಂಗ್ ತನ್ನ ಹನ್ನೊಂದನೇ ವಯಸ್ಸಿನೊಳಗ ಅಸುನೀಗಿದ. ಭಗತ್ ಸಿಂಗರಿಗೆ ಮೂರು ಸಹೋದರರು ಹಾಗೂ ಮೂವರು ಸಹೋದರಿಯರು. ಭಗತ್ ಸಿಂಗ್ ಎಲ್ಲರಿಗೂ ಹಿರಿಯರಾಗಿದ್ರು. ಭಗತ್ ಸಿಂಗ್ ನ ಚಿಕ್ಕಪ್ಪ ಅಜಿತ್ ಸಿಂಗ್ ಸ್ವಲ್ಪ ಕಾಲ ಶಿಕ್ಷಕರಾಗಿಯೂ ಕಾರ್ಯವನ್ನ ನಿರ್ವಹಿಸಿದ್ರು. ಪೇಶ್ವಾ ಅನ್ನೋ ಪತ್ರಿಕೆಯನ್ನ ಪ್ರಕಟಿಸುತ್ತಿದ್ರು. ಬ್ರಿಟಿಷ್ ಸರ್ಕಾರದ ವಿರುದ್ಧ ಅನೇಕ ಚಳವಳಿಗಳನ್ನ ಸಂಘಟಿಸಿದ್ರು. ಇವರೇ ಭಗತ್ ಸಿಂಗ್ ನ ಮೇಲೆ ತೀವ್ರ ಪ್ರಭಾವವನ್ನು ಸಹ ಉಂಟು ಮಾಡಿದ್ರು. ರಾಜಕೀಯ ಕೈದಿಯಾಗಿ ರಂಗೂನ್, ಮಾಂಡಲೆ ಬಂದಿಖಾನೆಗಳಲ್ಲಿ ಕೆಲ ಸಮಯ ಇದ್ದುದ್ದು ಉಂಟು. ಪಂಜಾಬ್ಗೆ ಹಿಂತಿರುಗಿದ್ರೆ ಬಂಧನಕ್ಕೆ ಒಳಗಾಗಬಹುದಂತ ಶಂಕಿಸಿ ಇರಾನ್, ಟರ್ಕಿ, ಆಸ್ಟ್ರಿಯಾ, ಜರ್ಮನಿಗಳಲ್ಲಿ ನೆಲೆ ನಿಲ್ಬೇಕಾಯ್ತು. ಇನ್ನು ಭಗತ್ ಸಿಂಗ್ರ ಮತ್ತೊಬ್ಬ ಚಿಕ್ಕಪ್ಪ ಸ್ವರನ್ ಸಿಂಗ್ ಸಹ ರಾಜಕೀಯ ಕಾರ್ಯಕರ್ತರಾಗಿದ್ರು. ಬ್ರಿಟಿಷ್ ವಿರುದ್ಧ ಚಳವಳಿಯೊಂದರೊಳಗ ಭಾಗವಹಿಸಿದ್ದ ಕಾರಣ ಲಾಹೋರ್ನ ಸೆಂಟ್ರಲ್ ಜೈಲಿನಲ್ಲಿ ಬಂದಿಯಾಗಿ ಅಲ್ಲೇ ಕ್ಷಯ ರೋಗಕ್ಕೆ ಬಲಿಯಾಗಿ ಕೊನೆಯುಸಿರೆಳೆದ್ರು. ಭಗತ್ ಸಿಂಗ್ ಹುಟ್ಟಿದ ಅಲ್ಪ ಕಾಲದೊಳಗ ಆತನ ತಂದೆ ಕಿಶನ್ ಸಿಂಗ್ ಐವತ್ತು ಸಾವಿರ ರೂಪಾಯಿಗಳ ಜಾಮೀನಿನ ಆಧಾರದ ಮೇಲೆ ಬಿಡುಗಡೆಗೊಂಡ್ರು. ಹಾಗೆಯೇ ಅವನ ಇಬ್ಬರು ಚಿಕ್ಕಪ್ಪಂದಿರು ಬಂಧ ವಿಮುಕ್ತರಾದ್ರು. ಈ ಎಲ್ಲಾ ಬೆಳವಣಿಗೆಗಳಿಂದ ಮಗು ಅದೃಷ್ಟವಂತ ಅಂತ ಮಗುವಿನ ಅಜ್ಜಿ ಅದಕ್ಕೆ ಭಗನ್ವಾಲಾ ಅಂತ ನಾಮಕರಣ ಮಾಡಿದಳು. ಮುಂದೆ ತರುವಾಯ ಅದು ಭಗತ್ ಸಿಂಗ್ ಆಗಿ ಪರಿವರ್ತನೆ ಆಯಿತು. ಬೆಳೆಯುವ ಪೈರು ಮೊಳಕೆಯಲ್ಲಿ ಅನ್ನೋ ಹಾಗೆ ಭಗತ್ ಸಿಂಗ್ ಇದಕ್ಕೊಂದು ಉತ್ತಮ ನಿದರ್ಶನದಂತಿದ್ರು. ಅವರಿಗೆ ಮೂರು ವರ್ಷ ಇದ್ದಾಗ ತಂದೆ ಜೊತೆ ಒಮ್ಮೆ ಹೊಲಗಳ ಬಳಿ ಹೋಗಿದ್ರಂತ. ತಂದೆ ಕಿಶನ್ ಸಿಂಗ್ ನ ಮಿತ್ರ ಮೆಹ್ತಾ ಆನಂದ್ ಕಿಶೋರ್ ಸಹ ಜೊತೆಗಿದ್ರಂತ. ಮಗು ಮಣ್ಣಿನಲ್ಲಿ ಆಟವಾಡುತ್ತಾ ಗುಡ್ಡೆಗಳನ್ನ ಮಾಡಿ ಪ್ರತಿಯೊಂದು ಗುಡ್ಡೆಯ ಮೇಲೂ ಒಂದೊಂದು ಕಡ್ಡಿ ನೆಡ್ತಿತ್ತು. ಅದನ್ನ ಕಂಡ ಮೆಹ್ತಾ, ಮಗು ಏನ್ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಆಗ ಭಗತ್, ನಾನು ಬಂದೂಕುಗಳನ್ನ ನೆಡ್ತಾ ಇದ್ದೇನೆ ಅಂತ ಉತ್ತರಿಸಿದ್ರಂತ. ಮತ್ತೊಮ್ಮೆ ಇದೇ ಮೆಹ್ತಾ ಬಾಲಕ ಭಗತ್ ಸಿಂಗ್ಗೆ ಒಂದು ಪ್ರಶ್ನೆಯನ್ನ ಕೇಳಿದ್ರು. ನಿನ್ನ ಧರ್ಮ ಪಂಥ ಯಾವುದು ಅಂತ ಕೇಳಿದಾಗ ತಟ್ಟನೆ ಉತ್ತರ ಬಂದಿದ್ದು ನನ್ನದು ದೇಶಭಕ್ತಿ ಪಂಥ ಅನ್ನೋದು. ಹತ್ತೊಂಬತ್ ನೂರ ಒಂಬತ್ತರೊಳಗ ಭಗತ್ ಸಿಂಗ್ ನ ಚಿಕ್ಕಪ್ಪ ದೇಶ ಬಿಟ್ಟು ಹೋಗ್ಬೇಕಾದ ಸಂದರ್ಭ ಬಂದಿತ್ತು. ಆಗ ಆತನ ಚಿಕ್ಕಮ್ಮ ಗಂಡನ ಈ ಅಗಲುವಿಕೆಯಿಂದ ಖೇದಗೊಂಡಿದ್ರು. ಸುಮಾರು ಮೂರು ವರ್ಷದ ಭಗತ್ ಅದನ್ನ ಕಂಡು, ಚಿಕ್ಕಮ್ಮ ಅಳಬೇಡ ಅಳಬೇಡ ಚಿಕ್ಕಮ್ಮ, ನಾನು ದೊಡ್ಡವನಾಗಿ ಈ ಬ್ರಿಟಿಷರನ್ನ ನಮ್ಮ ದೇಶದಿಂದ ಓಡಿಸಿ ಚಿಕ್ಕಪ್ಪನನ್ನ ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಸಂತೈಸಿದ್ರಂತ. ಹತ್ತೊಂಬತ್ ನೂರ ಇಪ್ಪತ್ತೊಂದರಲ್ಲಿ ಭಗತ್ ಸಿಂಗ್ ಲಾಹೋರಿನ ನ್ಯಾಷನಲ್ ಕಾಲೇಜ್ ಸೇರಿದ್ರು. ಅಲ್ಲಿನ ಹೆಚ್ಚಿನ ವಿದ್ಯಾರ್ಥಿಗಳು ಅಸಹಕಾರ ಚಳುವಳಿಯೊಳಗ ಭಾಗವಹಿಸಿದ್ರು. ಆ ಕಾಲೇಜಿನ ಇತಿಹಾಸದ ಅಧ್ಯಾಪಕರಾಗಿದ್ದ ಜಯಚಂದ್ರ ವಿದ್ಯಾಲಂಕಾರ್ ತಮ್ಮ ಬೋಧನೆಯ ಮೂಲಕ ವಿದ್ಯಾರ್ಥಿಗಳನ್ನ ಮೋಡಿ ಮಾಡ್ತಿದ್ರು. ಅವರಿಗೆ ಭಗತ್ ಸಿಂಗ್ ಅವರ ಮೇಲೆ ವಿಶೇಷ ಮಮತೆ ಇತ್ತು. ಕಾಲೇಜಿನ ಹೊರಗೆ ಅವರು ನಡೆಸುತ್ತಿದ್ದ ಸಮಾಜವಾದ, ಕ್ರಾಂತಿಗಳ ಇತಿಹಾಸ ಮುಂತಾದ ಗಹನ ವಿಷಯವನ್ನ ಜೊತೆಗೆ ಅದರ ಚರ್ಚೆಗಳಿಗೆ ಭಗತ್ ಸಿಂಗರನ್ನ ಆಹ್ವಾನಿಸುತ್ತಿದ್ರಂತ. ಬಹುಶಃ ಅವರೇ ಅವರ ರಾಜಕೀಯ ಗುರುಗಳಾಗಿದ್ರೇನೋ. ಆ ಕಾಲಘಟ್ಟದಲ್ಲಿ ಅವರಿಗೆ ಭಗವತಿ ಚರಣ್, ಸುಖದೇವ್, ಯಶ್ಪಾಲ್ ಮುಂತಾದವರ ಪರಿಚಯವಾಯಿತು. ಭಗತ್ ಸಿಂಗ್ ಓದಿನೊಳಗ ಮುಂದಿದ್ರು. ಹಾಗೆಯೇ ಪಠ್ಯೇತರ ವಿಷಯದಲ್ಲೂ ಸೈ ಎನಿಸ್ಕೊಂಡಿದ್ರು. ರಾಷ್ಟ್ರೀಯ ನಾಟಕ ಕೂಟದ ಸಕ್ರಿಯ ಕಾರ್ಯಕರ್ತರಾಗಿದ್ರು. ಅದರ ನಾಟಕಗಳು ರಾಷ್ಟ್ರೀಯ ಭಾವನೆಗಳಿಗೆ ಒತ್ತು ನೀಡ್ತಿದ್ವು. ಆದುದರಿಂದ ಈ ತಂಡ ಬ್ರಿಟಿಷರ ಕೆಂಗಣ್ಣಿಗೆ ಗುರಿಯಾಗಿ ನಿಷೇಧಿಸಲ್ಪಟ್ಟಿತ್ತು. ಚಕ್ರವರ್ತಿ ಚಂದ್ರಗುಪ್ತ ಮೌರ್ಯನಿಗೆ ಸಂಬಂಧಿಸಿದ ನಾಟಕವೊಂದರೊಳಗ ಅವರು ಶಶಿಗುಪ್ತನ ಪಾತ್ರವನ್ನ ನಿರ್ವಹಿಸಿದ್ರು. ಅದು ಭಾಯಿ ಪರಮಾನಂದರ ಶ್ಲಾಘನೆಗೆ ಪಾತ್ರವಾಯಿತು. ಇದೇ ಕಾಲಾವಧಿಯೊಳಗ ಅಂದ್ರೆ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಭಗತ್ ಸಿಂಗ್ ಅಸಹಕಾರ ಚಳವಳಿಯೊಳಗ ಧುಮುಕಿದ್ರು. ಇದಕ್ಕೆ ಅವರ ಮನೆಯವರಿಂದ ಯಾವುದೇ ರೀತಿಯ ಪ್ರತಿರೋಧವಿರಲಿಲ್ಲ. ಆದ್ರೆ ಅವರ ಶಿಕ್ಷಣಕ್ಕೆ ಭಂಗ ತಂದಿದ್ದು ಅವರ ವಿವಾಹದ ಪ್ರಸ್ತಾಪ. ಅವರ ಅಣ್ಣ ಜಗತ್ ಸಿಂಗ್ ಗತಿಸಿದ್ರು. ಭಗತ್ ಸಿಂಗ್ ಅಜ್ಜಿಗೆ ಅವರ ವಿವಾಹವನ್ನ ಬೇಗನೆ ನೆರವೇರಿಸಬೇಕೆಂಬ ಇಚ್ಛೆ ಇತ್ತು. ಅದರಂತೆಯೇ ಅವರು ಕಿಶನ್ ಸಿಂಗ್ ಅವರ ಮೇಲೆ ಒತ್ತಡ ಹೇರಿದ್ರು. ಆಗ ಅವರು ಮನ್ನಾವಾಲಾ ಅನ್ನೋ ಹಳ್ಳಿಯಲ್ಲಿದ್ದ ತೇಜಾ ಸಿಂಗ್ ಮಾನ್ ಅನ್ನೋರ ಮಗಳನ್ನ ಸೊಸೆಯಾಗಿ ತರಬೇಕಂತ ನಿಶ್ಚಯಿಸಿದ್ರು. ಬಿ ಎ ತರಗತಿಯೊಳಗ ಓದ್ತಿದ್ದ ಭಗತ್ ಸಿಂಗ್ಗೆ ಈ ವಿಷಯ ತಿಳಿತು. ತನ್ನ ತಂದೆಗೆ ಪತ್ರವೊಂದನ್ನ ಬರೆದ್ರು. ಇದು ಮದುವೆಗೆ ಸಕಾಲ ಅಲ್ಲ, ನಾನು ದೇಶಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡಲಿಕ್ಕೆ ನಿಶ್ಚಯಿಸಿದ್ದೀನಿ. ನಾನು ನಮ್ಮ ಕುಟುಂಬದ ಹಿರಿಯರ ಹಾದಿಯಲ್ಲೇ ನಡೀತಿದ್ದೀನಿ. ನನ್ನನ್ನ ವೈವಾಹಿಕ ಜೀವನಕ್ಕೆ ಗಂಟು ಹಾಕಬೇಡಿ, ನನ್ನ ಉದ್ದೇಶ ಸಫಲವಾಗುವಂತೆ ಹರಸಿ ಅಂತ ಆ ಪತ್ರದಲ್ಲಿತ್ತು. ಆದ್ರೆ ಅವನ ಅಜ್ಜಿ ತನ್ನ ನಿರ್ಧಾರದಿಂದ ವಿಚಲಿತಳಾಗ್ಲಿಲ್ಲ. ಇನ್ನು ಅವರ ತಂದೆಗೋ ಇಕ್ಕಟ್ಟಿನ ಪರಿಸ್ಥಿತಿ. ನಂತರ ಮಗನಿಗೆ ಉತ್ತರಿಸಿದ್ರು, ನಿನ್ನ ವಿವಾಹದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಹುಡುಗಿಯ ಮನೆತನವೂ ಒಳ್ಳೆಯದಿದೆ. ನಾನು ಹಾಗೂ ನೀನು ನಿನ್ನಜ್ಜಿಯ ಮಾತನ್ನ ನೆರವೇರಿಸಿಕೊಡ್ಲೇಬೇಕು, ಅದು ನಮ್ಮ ಕರ್ತವ್ಯ. ಆದುದರಿಂದ ನೀನು ಮದುವೆಗೆ ಒಪ್ಪಿಕೊಳ್ಳಲೇಬೇಕು, ಇದು ನನ್ನ ಆಜ್ಞೆ ಅಂತ ಅವರು ಹೇಳಿದ್ರು. ಈ ಪತ್ರವನ್ನ ಓದಿದ ಭಗತ್ ಸಿಂಗ್ ಬಹಳ ಬೇಸರದಿಂದಲೇ ತನ್ನ ತಂದೆಗೆ ಮತ್ತೊಂದು ಪತ್ರವನ್ನ ಬರೆದ್ರು. ನಿಮ್ಮ ಓಲೆಯನ್ನ ಓದಿ ನನಗೆ ತೀರಾ ಅಚ್ಚರಿಯಾಯಿತು. ನಿಮ್ಮಂಥ ದೇಶ ಪ್ರೇಮಿ ಹೀಗೆ ಸಾಮಾನ್ಯ ವಿಷಯಗಳಿಂದ ಪ್ರಭಾವಿತರಾದ್ರೆ ಇನ್ನು ಬೇರೆಯವರ ಪಾಡೇನು? ನನಗೆ ದಾದಿಯದೇ ಆತಂಕ. ಮೂವತ್ತ್ ಮೂರು ಕೋಟಿ ಜನರ ನಮ್ಮ ಭಾರತ ಮಾತೆಯ ಬಗೆಗೆ ನೀವು ಚಿಂತಿಸೋದಿಲ್ಲವೇ? ನನಗೆ ತಿಳಿದಿದೆ, ನೀವೆಲ್ಲ ಬಲವಂತದಿಂದ ನನ್ನ ಮದುವೆ ಮಾಡಿಸ್ತಿದ್ದೀರಿ. ಆದ್ದರಿಂದ ನಾನು ಈ ಊರನ್ನೇ ತೊರಿತಿದ್ದೀನಿ ಅಂತ ಹೇಳಿ ನಂತರ ಶೀಘ್ರದಲ್ಲೇ ಅವರು ಕಾನ್ಪುರಕ್ಕೆ ತೆರಳಿದ್ರು. ಅದಕ್ಕೆ ಮುನ್ನ ತಂದೆಗೆ ಕಾಗದವೊಂದನ್ನ ಬರೆದು ತನ್ನ ನಿರ್ಧಾರದ ಬಗೆಗೆ ಕ್ಷಮೆ ಕೋರ್ತಾರ. ಇದರಿಂದ ತಿಳಿದು ಬರೋದೇನಪ್ಪಾ ಅಂತಂದ್ರ, ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಎಂಥ ಉದಾತ್ತ ದೇಶ ಪ್ರೇಮ, ತನ್ನ ಉದ್ದೇಶ ಸಾಧನೆಗಾಗಿ ಎಂಥ ದೊಡ್ಡ ತ್ಯಾಗ. ಹತ್ತೊಂಬತ್ ನೂರ ಹತ್ತೊಂಬತ್ತರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಜರುಗಿತು. ಈ ಅಮಾನವೀಯ ಘಟನೆ ಜರುಗಿದ ಒಂದು ವಾರದ ನಂತರ ಒಂದು ದಿನ ಭಗತ್ ಸಿಂಗ್ ಅಮೃತ್ಸರಕ್ಕೆ ತೆರಳಿ ಜಲಿಯನ್ ವಾಲಾಬಾಗ್ಗೆ ಭೇಟಿ ನೀಡಿದ್ರು. ಅಲ್ಲಿನ ಸ್ವಲ್ಪ ಮಣ್ಣನ್ನ ತನ್ನ ಊಟದ ಡಬ್ಬಿಯೊಳಗೆ ಹಾಕಿಕೊಂಡು ಹಿಂತಿರುಗಿದ್ರು. ಅಂದು ಅವರು ಊಟವನ್ನೇ ಮಾಡ್ಲಿಲ್ಲ ಹಾಗೂ ಅವರಿಗೆ ಪ್ರಿಯವಾಗಿದ್ದ ಮಾವಿನ ಹಣ್ಣನ್ನ ಅವರು ತಿನ್ಲೇ ಇಲ್ಲ. ಯಾಕಂದ್ರ ಅಷ್ಟೊಂದು ವಿಚಲಿತರಾಗಿ ಹೋಗಿದ್ರು. ಜಲಿಯನ್ ವಾಲಾಬಾಗ್ ನರಮೇಧ, ರೌಲಟ್ ಶಾಸನದ ವಿರುದ್ಧದ ಚಳುವಳಿ ಹಾಗೂ ಖಿಲಾಫತ್ ಆಂದೋಲನ ಎತ್ತಿದ ವಿಚಾರಗಳು ಗಾಂಧಿಯನ್ನ ಅಸಹಕಾರ ಆಂದೋಲನ ಶುರು ಮಾಡಲಿಕ್ಕೆ ಪ್ರೇರೇಪಿಸಿದವು. ಕಾನ್ಪುರಕ್ಕೆ ತೆರಳಿದಾಗ ಅವರ ಬಳಿ ಎರಡು ಪತ್ರಗಳು ಮಾತ್ರ ಇದ್ವು. ಒಂದನ್ನ ಕ್ರಾಂತಿಕಾರಿ ಶಶೀಂದ್ರನಾಥ್ ಸನ್ಯಾಲ್ ನೀಡಿದ್ರು, ಮತ್ತೊಂದನ್ನ ಜಯಚಂದ್ರ ವಿದ್ಯಾಲಂಕಾರದವರದಾಗಿತ್ತು. ಇವುಗಳು ಭಗತ್ ಸಿಂಗರನ್ನ ಕಾನ್ಪುರದಲ್ಲಿದ್ದ ಕ್ರಾಂತಿಕಾರಿ ಗಣೇಶ್ ಶಂಕರ್ ವಿದ್ಯಾರ್ಥಿಯನ್ನ ಪರಿಚಯಿಸಿದ್ವು. ಆಗ ಭಗತ್ ಸಿಂಗರಿಗೆ ಕೇವಲ ಹದಿನೇಳು ವರ್ಷ. ಗಣೇಶ್ ಶಂಕರ್ ವಿದ್ಯಾರ್ಥಿ ಭಗತ್ ಸಿಂಗ್ಗೆ ಕ್ರಾಂತಿಕಾರಿ ಜೀವನದ ಅಪಾಯಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ರು, ಎಚ್ಚರಿಕೆಯನ್ನು ನೀಡಿದ್ರು. ಆದ್ರೆ ಭಗತ್ ಸಿಂಗ್ ತಾನು ಎಲ್ಲ ತ್ಯಾಗಗಳಿಗೂ ಸಿದ್ಧನಾಗಿದ್ದೇನೆ ಅಂತ ತಿಳಿಸಿದ್ರು. ಅನಂತರ ಅವರಿಗೆ Chandrashekhar Azad, Bijoy Kumar Sinha, B K Dutt, J C Chatterjee ಮುಂತಾದವರ ಪರಿಚಯವಾಯಿತು. ಭಗತ್ ಸಿಂಗ್ರನ್ನ ಪತ್ರಿಕೋದ್ಯಮದಲ್ಲಿ ತೊಡಗಿಸಲಿಕ್ಕೆ ವಿದ್ಯಾರ್ಥಿ ನಿಶ್ಚಯಿಸಿದ್ರು. ಅದರಂತೆ ಅವರು ಕೀರ್ತಿ ಪತ್ರಿಕೆಗೆ ಲೇಖನಗಳನ್ನ ಬರೆದ್ರು. ಕ್ರಮೇಣ ಭಗತ್ ಸಿಂಗ್ ಜನರನ್ನ ಸಂಘಟಿಸುವ ಕೆಲಸಗಳಲ್ಲಿ ತೊಡಗಿದ್ರು. ಇದರ ತರುವಾಯ ಹತ್ತೊಂಬತ್ ನೂರ ಇಪ್ಪತ್ತಾರರ ಮಾರ್ಚ್ನಲ್ಲಿ ನೌಜವಾನ್ ಭಾರತ್ ಸಭಾ ಅನ್ನೋ ಸಂಘಟನೆಯನ್ನ ಸ್ಥಾಪಿಸಿದ್ರು. ಅದರಲ್ಲಿ ಅನೇಕ ವಿದ್ಯಾರ್ಥಿಗಳು ಹಾಗೂ ಯುವಜನರು ಭಾಗಿಯಾಗಿದ್ರು. ಭಾರತದ ಎಲ್ಲ ಶ್ರಮಿಕರು ಹಾಗೂ ರೈತರನ್ನ ಒಳಗೊಂಡಂತೆ ಒಂದು ಸ್ವಾತಂತ್ರ್ಯ ಗಣರಾಜ್ಯವನ್ನ ಸ್ಥಾಪಿಸುವುದು ಈ ಸಭಾದ ಧ್ಯೇಯೋದ್ದೇಶವಾಗಿತ್ತು. ಅಲ್ಲದೆ ಅದು ಹರದಯಾಳ್ರ ರಾಷ್ಟ್ರಗಳ ಸಂಪತ್ತು, ಛಬಿಲ್ದಾಸರ ಭಾರತ್ ಮಾತೆಯ ದರ್ಶನ, ಆಂಗಿಸ್ ಮೆಡ್ಲೆ ರಚಿಸಿದ ಭಾರತ ಮತ್ತು ಮುಂದಿನ ಯುದ್ಧ ಮುಂತಾದ ಕಿರುಪುಸ್ತಕಗಳನ್ನ ಪ್ರಕಟಿಸಿತು. ಹತ್ತೊಂಬತ್ ನೂರ ಮೂವತ್ತರ ಮೇ ಮೂರರಂದು ಬ್ರಿಟಿಷ್ ಸರ್ಕಾರದ ಈ ಸಭಾ ಒಂದು ಕಾನೂನು ಬಾಹಿರ ಸಂಘಟನೆ ಅಂತ ಘೋಷಿಸಿತು. ಇದರ ಮಧ್ಯೆ ಹತ್ತೊಂಬತ್ ನೂರ ಇಪ್ಪತ್ತೆಂಟರಲ್ಲಿ ಭಗತ್ ಸಿಂಗ್ ಹಾಗೂ ಅವರ ಸಂಘಟಿಗರಿಂದ ಸಮಾಜವಾದಿ ತತ್ವದ ಆಧಾರದ ಮೇಲೆ ಹಿಂದೂಸ್ತಾನ್ ಸಮಾಜವಾದಿ ಗಣತಂತ್ರ ಸಂಘಟನೆ ಸ್ಥಾಪಿಸಲ್ಪಟ್ಟಿತು. ಸಶಸ್ತ್ರ ಹೋರಾಟವನ್ನ ಸಂಘಟಿಸುವ ಮೂಲಕ ಭಾರತದಲ್ಲಿ ಒಂದು ಸಂಯುಕ್ತ ಗಣರಾಜ್ಯವನ್ನ ಸ್ಥಾಪಿಸುವುದು ಈ ಸಂಘಟನೆಯ ಗುರಿಯಾಗಿತ್ತು. ಇದರ ಹಿಂದೆ ಭಾರತದ ಇತರ ಪ್ರಾಂತ್ಯಗಳಲ್ಲಿದ್ದ ಹಲವು ಕ್ರಾಂತಿಕಾರಿಗಳ ಸಂಘ ಶಕ್ತಿ ಇತ್ತು. ಇವರು ಕಾಂಗ್ರೆಸ್ ನೀತಿಯಿಂದ ಬೇಸತ್ತಿದ್ರು. ಆದ್ದರಿಂದ ಪರ್ಯಾಯ ಹೋರಾಟದ ರೂಪರೇಷೆಗಳನ್ನ ಯೋಜಿಸಿ ತಮ್ಮ ಆಲೋಚನೆಗಳನ್ನ ಅನುಷ್ಠಾನಗೊಳಿಸಲಿಕ್ಕೆ ಈ ಸಂಘಟನೆಯನ್ನ ಕಟ್ಟಿದ್ರು. ಈ ಸಂಘಟನೆಯ ಒಂದು ಅಂಗವಾಗಿ ಹಿಂದೂಸ್ತಾನ್ ಸಮಾಜವಾದಿ ಗಣತಂತ್ರ ಸೈನ್ಯ ಎಂಬ ಘಟಕವನ್ನ ಸ್ಥಾಪಿಸಲಾಯಿತು. ಚಂದ್ರಶೇಖರ್ ಆಜಾದ್ ಅದರ ದಂಡನಾಯಕರಾದರು. ಭಾರತದಲ್ಲಿ ಒಂದು ಕಡೆ ಕ್ರಾಂತಿಕಾರಿಗಳು ಹಾಗೂ ಇನ್ನೊಂದು ಕಡೆ ಕಾಂಗ್ರೆಸ್ ನೇತೃತ್ವದ ರಾಜಕೀಯ ಸೌಮ್ಯವಾದಿಗಳು ವಸಾಹತು ಹಾಗೂ ಸಾಮ್ರಾಜ್ಯಶಾಹಿ ಶಕ್ತಿಗಳ ವಿರುದ್ಧ ತಮ್ಮ ಹೋರಾಟದ ತಂತ್ರಗಳನ್ನ ರೂಪಿಸಿ ಜನರನ್ನ ಒಗ್ಗೂಡಿಸುತ್ತಿದ್ರು. ರಷ್ಯಾದೊಳಗ ಜರುಗಿದ ಅಕ್ಟೋಬರ್ ಸಮಾಜವಾದಿ ಕ್ರಾಂತಿಯು ಸಾಮ್ರಾಜ್ಯಶಾಹಿಯ ಕಪಿಮುಷ್ಟಿಯಲ್ಲಿ ಸಿಲುಕಿದ್ದ ಅನೇಕ ದೇಶಗಳ ವಿಮೋಚನಾ ಹೋರಾಟಗಳಿಗೆ ಪ್ರೇರಕ ಶಕ್ತಿಯಾಗುವ ಎಲ್ಲ ಕ್ಷಣಗಳು ಕಂಡುಬರುತ್ತಿದ್ವು. ಇವೆಲ್ಲ ಬೆಳವಣಿಗೆಗಳನ್ನ ಗಮನಿಸಿದ ಬ್ರಿಟಿಷ್ ಸರ್ಕಾರ ಭಾರತದ ರಾಜಕೀಯ ಪರಿಸ್ಥಿತಿಯ ಬಗ್ಗೆ ವರದಿ ಸಲ್ಲಿಸಲಿಕ್ಕೆ ಸೈಮನ್ ಆಯೋಗವನ್ನ ರಚಿಸಿತು. ಆದ್ರೆ ಅದರಲ್ಲಿ ಸದಸ್ಯರಾಗಿದ್ದವರೆಲ್ಲ ಬಿಳಿಯರೇ ಆಗಿದ್ರು. ಇದು ಎಲ್ಲರನ್ನ ಆಕ್ರೋಶಗೊಳ್ಳುವಂಗ ಮಾಡ್ತು. ಈ ಆಯೋಗವನ್ನ ಧಿಕ್ಕರಿಸಲಿಕ್ಕೆ ಎಲ್ಲ ರಾಜಕೀಯ ಬಣಗಳು ನಿಶ್ಚಯಿಸಿದ್ವು. ಹತ್ತೊಂಬತ್ ನೂರ ಇಪ್ಪತ್ತೆಂಟರ ಅಕ್ಟೋಬರ್ ಮೂವತ್ತರಂದು ಲಾಹೋರ್ದೊಳಗ ಸೈಮನ್ ಆಯೋಗದ ವಿರುದ್ಧ ಒಂದು ಬೃಹತ್ ಸಭೆಯನ್ನ ಜರುಗಿಸಲಿಕ್ಕೆ ನೌಜವಾನ್ ಭಾರತ್ ಸಭಾ ಮುಂದಾಯಿತು. ಲಾಲಾ ಲಜಪತ್ ರಾಯ್ ಹಾಗೂ ಮದನ್ ಮೋಹನ್ ಮಾಳವೀಯ ಅವರಿದ್ದ ಒಂದು ರ್ಯಾಲಿ ಲಾಹೋರಿನ ರೈಲ್ವೆ ನಿಲ್ದಾಣದತ್ತ ಮುನ್ನಡೀತು. ಅದರ ಮುಂದಿನ ಸಾಲಿನಲ್ಲಿ ಭಗತ್ ಸಿಂಗ್ ಮತ್ತು ಅವನ ಸಂಗಾತಿಗಳಿದ್ರು. ಸೈಮನ್ ಆಯೋಗದ ವಿರುದ್ಧ ಘೋಷಣೆಗಳು ಮೊಳಗಿದ್ವು. ಕಪ್ಪು ಬಾವುಟಗಳು ಹಾರಾಡಿದ್ವು. ಪೊಲೀಸರ ಮೆರವಣಿಗೆ ಬರಖಾಸ್ತು ಮಾಡಬೇಕಂತ ಕರೆಯಿತ್ರು. ಪ್ರತಿಭಟನೆಕಾರರು ಸೊಪ್ಪು ಹಾಕ್ಲಿಲ್ಲ. ಲಾಹೋರಿನ ಪೊಲೀಸ್ ಮುಖ್ಯಾಧಿಕಾರಿ ಸ್ಕಾಟ್ನೆ ಜನಸಂದಣಿಯ ಮೇಲೆ ಲಾಠಿ ಪ್ರಹಾರ ಮಾಡ್ದ. ಪೊಲೀಸರು ಸಿಕ್ ಸಿಕ್ಕವರನ್ನ ಚಚ್ಚಿದ್ರು. ಲಾಲಾ ಲಜಪತ್ ರಾಯರಿಗೆ ತಲೆಯಲ್ಲಿ ಗಂಭೀರ ಗಾಯ ಆಯಿತು. ನಂತರ ಅವರು ನವೆಂಬರ್ ಹದಿನೇಳರಂದು ಅಸುನೀಗಿದ್ರು. ಈ ಕಗ್ಗೊಲೆಗೆ ರಾಷ್ಟ್ರಾದ್ಯಂತ ಆಕ್ರೋಶದ ಮಹಾಪೂರವೇ ಹರಿತು. ಹಿಂದೂಸ್ತಾನ್ ಸಮಾಜವಾದಿ ಗಣತಂತ್ರ ಸಂಘಟನೆಯ ಸದಸ್ಯರು ಈ ಕರಾಳ ಘಟನೆಗೆ ತಕ್ಕುದಾದ ಉತ್ತರ ನೀಡಬೇಕಂತ ನಿರ್ಧರಿಸಿ ಅದರಂತೆ ಇಡೀ ರಾಷ್ಟ್ರದಲ್ಲಿದ್ದ ಪರಿಸ್ಥಿತಿಯನ್ನ ವಿಶ್ಲೇಷಿಸಿ ಸ್ಕಾಟ್ನನ್ನ ಮುಗಿಸ್ಲಿಕ್ಕೆ ಯೋಜನೆಯನ್ನ ರೂಪಿಸಿದ್ರು. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್ ಹಾಗೂ ಜಯಗೋಪಾಲ್ ಈ ಕಾರ್ಯಕ್ಕಾಗಿ ನಿಯೋಜಿಸಲ್ಪಟ್ರು. ಡಿಸೆಂಬರ್ ಹದಿನೇಳು ಹತ್ತೊಂಬತ್ ನೂರ ಇಪ್ಪತ್ತೆಂಟು ಸ್ಕಾಟ್ನನ್ನ ಕೊಲ್ಲಿಕ್ಕೆ ನಿಶ್ಚಯಿಸಲಾದ ದಿನ. ಆದರೆ ಅಂದು ಸ್ಕಾಟ್ ಬದಲಿಗೆ ಪೊಲೀಸ್ ಸಹ ಸೂಪರಿಂಟೆಂಡೆಂಟ್ ಜಾನ್ ಸಾಂಡರ್ಸ್ ಹತನಾದ. ಭಗತ್ ಸಿಂಗ್ ಪೊಲೀಸರ ಕಣ್ಣು ತಪ್ಪಿಸಿ ಹತ್ತು ಹಲವು ಅಡಚಣೆಗಳನ್ನ ಎದುರಿಸಿ ಕಲ್ಕತ್ತಾ ತಲುಪಿದ್ರು. ಆ ಕಾಲಘಟ್ಟದಲ್ಲೇ ಸ್ವಾತಂತ್ರ್ಯ ಆಂದೋಲನವನ್ನ ಹತ್ತಿಕ್ಕಲಿಕ್ಕೆ ಬ್ರಿಟಿಷ್ ಸರ್ಕಾರ ಸಾರ್ವಜನಿಕ ರಕ್ಷಣಾ ಕಾಯ್ದೆ ಮತ್ತು ಕಾರ್ಮಿಕರ ಮುಷ್ಕರಗಳನ್ನ, ಸಾಮೂಹಿಕ ಸಂವಾದಗಳನ್ನ ಮೊಟಕುಗೊಳಿಸುವ ಕಾರ್ಮಿಕ ವಿವಾದಗಳ ಕಾಯ್ದೆಯನ್ನ ಜಾರಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನ ಮಾಡಿತ್ತು. ಭಗತ್ ಸಿಂಗ್ ಈ ಕಾಯ್ದೆ ವಿರುದ್ಧ ಹಿಂದೂಸ್ತಾನ್ ಸಮಾಜವಾದಿ ಗಣತಂತ್ರ ಸಂಘಟನೆಯ ಕೇಂದ್ರ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಮಾತನಾಡಿದ್ರು. ಅವುಗಳನ್ನ ವಿರೋಧಿಸುವ ನಿಟ್ಟಿನಲ್ಲಿ ದಮನಕಾರಿ ಬ್ರಿಟಿಷ್ ಸರ್ಕಾರಕ್ಕೆ ಒಂದು ದೊಡ್ಡ ಹೊಡೆತ ಕೊಡಬೇಕು ಅಂತ ಹೇಳಿದ್ರು. ಅದರಂತೆ ಈ ಕಾಯ್ದೆಗಳನ್ನ ಶಾಸನ ಸಭೆಯೊಳಗ ಮತ ಎಣಿಕೆ ಹಾಕುವಾಗ ಬಾಂಬುಗಳನ್ನ ಸಿಡಿಸಿ ಕ್ರಾಂತಿಯ ಕಾಲ ಸನ್ನದ್ಧವಾಗಿದೆ ಅಂತ ಬ್ರಿಟಿಷರಿಗೆ ಮನವರಿಕೆ ಮಾಡಿಕೊಡುವ ದಿಶೆಯಲ್ಲಿ ಕರಪತ್ರಗಳನ್ನ ಎಸೆಯಬೇಕಂತ ತನ್ನ ಅಭಿಮತಗಳನ್ನ ವ್ಯಕ್ತಪಡಿಸಿದ್ರು. ದೀರ್ಘ ಸಮಾಲೋಚನೆಯ ನಂತರ ಈ ಸಲಹೆ ಅಂಗೀಕರಿಸಲಾಯಿತು. ಭಗತ್ ಸಿಂಗ್ ತಾನೇ ಈ ಕೆಲಸವನ್ನ ನಿರ್ವಹಿಸ್ತೀನಿ ಅಂತ ತಿಳಿಸಿದ್ರು. ಈ ಕಾರ್ಯದಲ್ಲಿ ಭಗತ್ ಸಿಂಗ್ಗೆ ಸಹಾಯ ಮಾಡಲಿಕ್ಕೆ ಬಟುಕೇಶ್ವರ್ ದತ್ ದನಿಗೂಡಿಸಿದ್ರು. ಆದರೆ ಬಾಂಬುಗಳ ಎಸೆತದಿಂದ ಯಾರಿಗೂ ಪ್ರಾಣಹಾನಿ ಸಂಭವಿಸದಂತೆ ನಿಗಾ ವಹಿಸಬೇಕಂತ ಸಭೆ ತೀರ್ಮಾನಿಸಿತು. ಏಪ್ರಿಲ್ ಎಂಟು ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರಂದು ದೆಹಲಿಯಲ್ಲಿ ಕೇಂದ್ರ ಶಾಸನ ಸಭೆಯಲ್ಲಿ ಈ ಕಾಯ್ದೆಗಳ ಬಗ್ಗೆ ಅಂತಿಮ ನಿರ್ಣಯ ತೆಗೆದುಕೊಳ್ಳುವ ಲೆಕ್ಕಾಚಾರ ಬ್ರಿಟಿಷ್ ಸರ್ಕಾರದಾಗಿತ್ತು. ಸಭಾಧ್ಯಕ್ಷರು ತಮ್ಮ ರೂಲಿಂಗ್ ಕೊಡುವರಿದ್ದಾಗ ಪ್ರೇಕ್ಷಕರ ಗ್ಯಾಲರಿಯಲ್ಲಿದ್ದ ಭಗತ್ ಸಿಂಗ್ ಎರಡು ಬಾಂಬುಗಳನ್ನ ಎಸೆದ್ರು. ನಂತರ ಭಗತ್ ಸಿಂಗ್ ಮತ್ತು ದತ್ ಇಂಕಿಲಾಬ್ ಜಿಂದಾಬಾದ್, ಬ್ರಿಟಿಷ್ ಸಾಮ್ರಾಜ್ಯಶಾಹಿಗೆ ಧಿಕ್ಕಾರ ಅನ್ನೋ ಘೋಷಣೆಗಳನ್ನ ಕೂಗಿದ್ರು. ಕರಪತ್ರಗಳನ್ನ ತೂರಿದ್ರು. ಆ ಕರಪತ್ರಗಳಲ್ಲಿ ಬ್ರಿಟಿಷ್ ಸರ್ಕಾರದ ಹಲವು ಕರಾಳ ಕಾರ್ಯಾಚರಣೆಗಳು ಹಾಗೂ ಹಿಂದೂಸ್ತಾನ್ ಸಮಾಜವಾದಿ ಗಣತಂತ್ರ ಸಂಘಟನೆಯ ನಿಲುವುಗಳ ಬಗ್ಗೆ ಪ್ರಸ್ತಾಪ ಮಾಡಲಾಗಿತ್ತು. ಈ ಇಬ್ಬರು ಕ್ರಾಂತಿಕಾರಿಗಳು ತಪ್ಪಿಸಿಕೊಳ್ಳಬಹುದಾಗಿದ್ರು ಅವರು ಹಾಗ್ ಮಾಡ್ಲಿಲ್ಲ, ದಸ್ತಗಿರಿಗೆ ಒಳಗಾದ್ರು. ಆ ನಂತರ ಈ ಕ್ರಾಂತಿಕಾರಿಗಳ ವಿಚಾರಣೆ ಜೈಲಿನಲ್ಲಿ ಹಾಗೂ ನ್ಯಾಯಾಲಯದಲ್ಲಿ ಜರುಗಿದ್ವು. ನ್ಯಾಯಾಲಯದಲ್ಲಿ ಭಗತ್ ಸಿಂಗ್ ದೀರ್ಘವಾದ ಹೇಳಿಕೆ ನೀಡಿದ್ರು. ಕಿವುಡರಿಗೂ ಕೇಳುವಂತೆ ಗಟ್ಟಿಯಾಗಿ ಕೂಗಿ ಹೇಳುವುದು ಹಾಗೂ ಅಲಕ್ಷ್ಯದಿಂದ ನಡೆಯುವವರಿಗೆ ಸರಿಯಾದ ಸಮಯದಲ್ಲಿ ಎಚ್ಚರಿಕೆ ನೀಡುವುದು ನಮ್ಮ ಉದ್ದೇಶ. ಕ್ರಾಂತಿಯಲ್ಲಿ ರಕ್ತವೇನೂ ಚೆಲ್ಲಬೇಕಿಲ್ಲ. ಇದರಲ್ಲಿ ವೈಯಕ್ತಿಕ ದ್ವೇಷಕ್ಕೆ ಸ್ಥಾನ ಇಲ್ಲ. ಅದು ಬಾಂಬುಗಳ ಹಾಗೂ ಪಿಸ್ತೂಲುಗಳ ಪೂಜೆಯೂ ಅಲ್ಲ. ಅನ್ಯಾಯದ ಆಸ್ತಿಭಾರದ ಮೇಲೆ ಅಸ್ತಿತ್ವಕ್ಕೆ ಬಂದಿರುವ ಈ ಸಮಾಜದ ವ್ಯವಸ್ಥೆಯ ಬದಲಾವಣೆಯೇ ಕ್ರಾಂತಿಯಾಗುತ್ತದೆ ಅಂತ ಹೇಳಿದ್ರು. ಕ್ರಾಂತಿಯ ಈ ಬಣ್ಣನೆ ವಿಶ್ಲೇಷಣೆ ನಮ್ಮ ರಾಷ್ಟ್ರದ ಕ್ರಾಂತಿಕಾರಿ ಚಳುವಳಿಗಳಲ್ಲಿ ಅತಿ ಉನ್ನತ ಸ್ಥಾನವನ್ನ ಎಂದೆಂದಿಗೂ ಪಡೆದುಕೊಂಡದ. ಜೈಲಿನಲ್ಲಿದ್ದಾಗ ಭಗತ್ ಸಿಂಗ್ ಹಾಗೂ ಇತರ ಸ್ವಾತಂತ್ರ್ಯ ಹೋರಾಟಗಾರರು ಅರವತ್ನಾಲ್ಕು ದಿನಗಳ ಸತ್ಯಾಗ್ರಹ ಮಾಡಿ ಬಂದಿಖಾನೆಯ ಆಡಳಿತದಲ್ಲಿ ಅನೇಕ ಸುಧಾರಣೆಗಳನ್ನ ಜಾರಿಗೊಳಿಸುವುದರಲ್ಲಿ ಸಫಲರಾದರು. ಈ ಮಧ್ಯೆ ಸ್ಯಾಂಡರ್ಸ್ ಹತ್ಯೆಗೆ ಸಂಬಂಧಿಸಿದ ಮೊಕದ್ದಮೆಯೊಳಗ ಭಗತ್ ಸಿಂಗರನ್ನ ಆರೋಪಿಯನ್ನಾಗಿ ಮಾಡಲಾಯಿತು. ಇದು ಲಾಹೋರ್ ಪಿತೂರಿ ಮೊಕದ್ದಮೆ ಅಂತ ಜನಜನಿತವಾಯಿತು. ಹೇಗಾದರೂ ಮಾಡಿ ಭಗತ್ ಸಿಂಗ್ ಹಾಗೂ ಅವರ ಸಂಗಡಿಗರು ಮೊಳಗಿಸಿದ್ದ ಕ್ರಾಂತಿಯ ಕಹಳೆಯ ದನಿಯನ್ನ ಹತ್ತಿಕ್ಕಬೇಕಂತ ಬ್ರಿಟಿಷ್ ಸರ್ಕಾರ ನಿರ್ಧರಿಸಿತ್ತು. ಅದರಂತೆಯೇ ವಿಚಾರಣೆ ಅನ್ನೋ ಪ್ರಹಸನ ನಡೆದು ಭಗತ್ ಸಿಂಗ್, ಶಿವರಾಮ್, ರಾಜ್ಗುರು ಹಾಗೂ ಸುಖದೇವರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಕೆಲವು ಕ್ರಾಂತಿಕಾರಿಗಳನ್ನ ನಿವಾರಿಸುವಲ್ಲಿ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಶಕ್ತಿ ಸಫಲವಾದರೂ ಅವರು ಬಿತ್ತಿದ ವಿಚಾರಗಳು ಹೆಮ್ಮರವಾಗಿ ಬೆಳೆದು ಭಾರತ ಸ್ವಾತಂತ್ರ್ಯ ಪಡೆಯುವುದರಲ್ಲಿ ತಮ್ಮ ಪಾತ್ರ ನಿರ್ವಹಿಸಿದ್ವು. ಸ್ವಾತಂತ್ರ್ಯ ಹೋರಾಟದ ಇತಿಹಾಸದ ವಿಶ್ಲೇಷಣೆಯನ್ನ ಮಾಡುವಾಗ ಈ ವಾಹಿನಿಯನ್ನ ಕಡೆಗಣಿಸುವಂಗಿಲ್ಲ. ಇನ್ನು ಭಗತ್ ಸಿಂಗರ ತಾಯಿ ಶ್ರೀಮತಿ ವಿದ್ಯಾವತಿ. ಆಕೆಗೆ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರ ಜನವರಿ ಒಂದರಂದು ಪಂಜಾಬ್ ಸರ್ಕಾರ ಪಂಜಾಬ್ ಮಾತಾ ಅನ್ನೋ ಬಿರುದನ್ನ ನೀಡಿ ಗೌರವಿಸಿತು. ಆಕೆ ಹತ್ತೊಂಬತ್ ನೂರ ಎಪ್ಪತ್ತೈದರ ಜೂನ್ ಎರಡರಂದು ಇಹಲೋಕವನ್ನ ತ್ಯಜಿಸಿದ್ರು. ಭಗತ್ ಸಿಂಗ್ ಚಿಕ್ಕಂದಿನಿಂದಲೇ ಭಾರತದಿಂದ ಪ್ರಬಲ ವಸಾಹತುಶಾಹಿ ಬ್ರಿಟಿಷ್ ಪ್ರಭುತ್ವವನ್ನ ಕಿತ್ತೊಗೆಯಬೇಕೆಂಬುದರ ಬಗೆಗೆ ಹೇಗೆ ಸ್ಪಂದಿಸುತ್ತಿದ್ರಂತ ಆಕೆ ಅನೇಕ ಬಾರಿ ಸ್ಮರಿಸಿಕೊಂಡಾರ. ಆ ಸಮಯದಲ್ಲಿ ಅವರಿಗೆ ಕರ್ತಾರ್ ಸಿಂಗ್ ಸರ್ಬಾ ಇವರು ಗದರ್ ಚಳುವಳಿಯ ನೇತಾರರಲ್ಲಿ ಒಬ್ಬರಾಗಿದ್ರು. ಅವರನ್ನ ಬ್ರಿಟಿಷ್ ಸರ್ಕಾರ ಹತ್ತೊಂಬತ್ ನೂರ ಹದಿನಾರರಲ್ಲಿ ಗಲ್ಲಿಗೇರಿಸಿತ್ತು. ಹಾ, ಅವರು ಹಾಡುತ್ತಿದ್ದ ದ್ವಿಪದಿಗಳಲ್ಲೊಂದು ತುಂಬಾ ಪ್ರಿಯವಾಗಿತ್ತು. ಅದು ರಾಷ್ಟ್ರ ಸೇವೆ ಅನ್ನೋದು ದುರ್ಗಮ, ಎಲೆ ಹೃದಯ, ಅದ ಕುರಿತು ಮಾತನಾಡುವುದು ಸುಲಭ, ರಾಷ್ಟ್ರಭಕ್ತಿಯ ಹಾದಿ ತುಳಿದವರು ಸಹಿಸಿದರೈ ಅಸಂಖ್ಯ ಸಂಕಷ್ಟಗಳ ಅನ್ನೋದಾಗಿತ್ತು. ಭಗತ್ ಸಿಂಗ್ ಲಾಹೋರ್ ಕಾರಾಗೃಹದಲ್ಲಿದ್ದಾಗ ಅವರ ಕುಟುಂಬ ಕೊನೆಯ ಬಾರಿಗೆ ಅವರನ್ನ ಹತ್ತೊಂಬತ್ ನೂರ ಮೂವತ್ತೊಂದು ಮಾರ್ಚ್ ಎರಡರಂದು ಭೇಟಿ ಮಾಡಿತು. ಅವರನ್ನ ಕೊನೆಗೆ ಮಾತನಾಡಿಸಿದವರು ಅವರ ತಾಯಿ ವಿದ್ಯಾವತಿ. ಮಗು, ನೀನು ನಿನ್ನ ನಿಲುವನ್ನ ಎಂದಿಗೂ ಬದಲಾಯಿಸಬೇಡ. ಎಲ್ಲರೂ ಒಂದು ದಿನ ಸಾಯ್ತಾರೆ, ಆದ್ರೆ ಇಡೀ ಪ್ರಪಂಚವೇ ನೆನಪಿನಲ್ಲಿಡುವಂತಹ ಸಾವು ಮಹತ್ತರವಾದ ಸಾವು. ನನ್ನ ಮಗ ಇಂಕಿಲಾಬ್ ಜಿಂದಾಬಾದ್ ಎಂಬ ಘೋಷಣೆಯನ್ನ ಕೊನೆಯವರೆಗೂ ಕೂಗುತ್ತಲಿರಬೇಕೆಂಬ ಆಸೆ ನನ್ನದು ಅಂತ ಹೇಳಿ ಆ ಮಹಾತಾಯಿ ನಿರ್ಗಮಿಸ್ತಾಳೆ. ಈ ಘಟನೆ ಆ ವೀರವನಿತೆಯ ಹೃದಯ ವೈಶಾಲ್ಯತೆ ಹಾಗೂ ಆದರ್ಶದ ಒಂದು ಪ್ರತೀಕದಂತೆ ಎದ್ದು ಕಾಣ್ತದ. ಭಗತ್ ಸಿಂಗರನ್ನ ಗಲ್ಲಿಗೇರಿಸುವ ದಿನ ಸಮೀಪಿಸುತ್ತಿದ್ದಂತೆ ಲಾಹೋರ್ ಜೈಲಿನ ಮುಖ್ಯಾಧಿಕಾರಿ ಸರ್ದಾರ್ ಚತರ್ ಸಿಂಗ್ ಅವರ ಬಳಿಗೆ ಬಂದು, ನೋಡು, ನೀನು ನನ್ನನ್ನ ನಿನ್ನ ತಂದೆಯಂತೆಯೇ ಭಾವಿಸು, ನಿನ್ನ ಅಂತ್ಯ ಹತ್ತಿರವಾಗುತ್ತಾ ಇದೆ, ನನ್ನ ಒಂದು ಮಾತನ್ನ ನಡೆಸ್ಕೊಡ್ತೀಯಾ ಅಂತ ಕೇಳಿದ್ರು. ಭಗತ್ ಸಿಂಗ್ ಅಚ್ಚರಿಯಿಂದ ಏನದು ಹೇಳಿ ಅಂತ ಅಂದ್ರು. ಆಗ ಅವರು, ನಿನ್ನ ಜೀವನದ ಕೊನೆಯ ಗಳಿಗೆಯಲ್ಲಿ ನೀನು ಗುರುವಾಣಿಯ ಪಠನ ಮಾಡುತ್ತಾ ವಾಹೆಗುರು ಅಂತ ನಾಮೋಚ್ಚಾರಣೆ ಮಾಡು ಅಂತ ಅಂದಾಗ ಇದಕ್ಕೆ ಉತ್ತರವಾಗಿ ಭಗತ್ ಸಿಂಗ್ ಗಟ್ಟಿಯಾಗಿ ನಗುತ್ತಾ, ಈಗ ನಾನು ಭಗವಂತನ ನಾಮಸ್ಮರಣೆ ಮಾಡಿದ್ರೆ ಅವನು, ಓಹ್, ನೀನು ಕೊನೆಗೆ ಪುಕ್ಕಲಾದೆಯಾ, ಕೊನೆಗಾಲ ಬಂದಾಗ ಅದನ್ನ ಎದುರಿಸಲಾಗದೆ ನನ್ನ ಮೊರೆ ಹೋಗುತ್ತಿದ್ದೀಯಾ ಅಂತ ಎಲ್ಲಾದರೂ ಹೇಳ್ಯಾನು. ನಾನು ಯಾವ ಪಥದಲ್ಲಿ ಸಾಗಿದೆನೋ ಅದರಲ್ಲಿಯೇ ಮುಂದುವರಿತೀನಿ. ನನ್ನನ್ನ ಕೆಲವರು ನಾಸ್ತಿಕನೆಂದು ಜರಿಬಹುದು, ಆದರೆ ಸಾಯುವ ಸಮಯದಲ್ಲಿ ನಾನು ಅಧೀರನಾಗಿದ್ದೆ ಅಂತ ಯಾರೂ ಬೊಟ್ಟು ಮಾಡಿ ತೋರಿಸುವುದಿಲ್ಲ ಅಲ್ಲವೇ ಅಂತ ಅವರು ಪ್ರತ್ಯುತ್ತರವನ್ನ ನೀಡಿದರು. ಇದರಿಂದ ಭಗತ್ ಸಿಂಗ್ ತಾನು ನಂಬಿದ ಮೌಲ್ಯಗಳಿಗೆ ಹೇಗೆ ಬದ್ಧತೆಯಿಂದ ಅಂಟಿಕೊಂಡಿದ್ರು ಅನ್ನೋದನ್ನ ತಿಳಿಸ್ಕೊಡ್ತದ. ಬ್ರಿಟಿಷ್ ಸರ್ಕಾರ ಭಗತ್ ಸಿಂಗ್ ರನ್ನ ಹತ್ತೊಂಬತ್ ನೂರ ಮೂವತ್ತೊಂದು ಮಾರ್ಚ್ ಇಪ್ಪತ್ನಾಲ್ಕರಂದು ಗಲ್ಲಿಗೇರಿಸಲಿಕ್ಕೆ ನಿರ್ಧರಿಸಿತು. ಮಾರ್ಚ್ ಇಪ್ಪತ್ತ್ ಮೂರರಂದು ಅವರಿಗೆ ಮೆಹತಾನ ಮೂಲಕ ಲೆನಿನ್ ಜೀವನ ಚರಿತ್ರೆಯ ಪುಸ್ತಕ ಓದಲಿಕ್ಕೆ ಸಿಕ್ಕಿತು. ಆ ರಾತ್ರಿಯೇ ಅದನ್ನ ಓದಿ ಮುಗಿಸಬೇಕೆಂಬ ಇರಾದೆ ಭಗತ್ ಸಿಂಗರದಾಗಿತ್ತು. ಸುಮಾರು ಎರಡು ಗಂಟೆಗಳ ನಂತರ ಜೈಲಿನ ಅಧಿಕಾರಿ ಅವರ ಬಳಿ ಬಂದು, ಸರ್ದಾರ್ ಜಿ, ನಿನ್ನನ್ನ ಗಲ್ಲಿಗೇರಿಸಬೇಕೆಂದು ಆಜ್ಞೆಯಾಗಿದೆ, ಬೇಗನೆ ತಯಾರಾಗು ಅಂತ ಹೇಳಿದ್ರು. ಆಗ ಅವರ ಬಲಗೈಯಲ್ಲಿ ಪುಸ್ತಕವಿತ್ತು. ಎಡಗೈಯಿಂದ ಸನ್ನೆ ಮಾಡುತ್ತಾ, ಸ್ವಲ್ಪ ನಿಧಾನ ಮಾಡು, ನಾನು ಈ ಪುಸ್ತಕವನ್ನ ಓದುತ್ತಿದ್ದೇನೆ, ಒಬ್ಬ ಕ್ರಾಂತಿಕಾರಿ ಇನ್ನೊಬ್ಬ ಕ್ರಾಂತಿಕಾರಿಯನ್ನ ಸಂದರ್ಶಿಸುವಂತ ಹೊತ್ತು ಇದು ಅಂತ ಉತ್ತರಿಸಿದ್ರು. ಸಾವು ತೀರಾ ಹತ್ತಿರವಿದ್ರೂ ಭಗತ್ ಸಿಂಗರ ನಡವಳಿಕೆಯಲ್ಲಿ ಕಿಂಚಿತ್ತೂ ಅಳುಕಿರ್ಲಿಲ್ಲ. ಮರಣ ಭೀತಿ ಅವರ ಜ್ಞಾನದಾಹವನ್ನ ಮೊಟಕುಗೊಳಿಸಲಿಲ್ಲ. ಭಗತ್ ಸಿಂಗರನ್ನ ಹತ್ತೊಂಬತ್ ನೂರ ಮೂವತ್ತೊಂದರ ಮಾರ್ಚ್ ಇಪ್ಪತ್ತ್ ಮೂರರಂದು ಸಂಜೆ ಏಳು ಗಂಟೆ ಮೂವತ್ತ್ ಮೂರು ನಿಮಿಷಗಳ ಸಮಯದಲ್ಲಿ ಗಲ್ಲಿಗೇರಿಸಲಾಯಿತು. ಅವರ ಜೊತೆ ಸುಖದೇವ್ ಹಾಗೂ ರಾಜ್ಗುರು ಸಹ ನೇಣುಗಂಬವನ್ನೇರಿದ್ರು. ಇದಕ್ಕೆ ಮುನ್ನ ಈ ಮೂವರನ್ನ ಅವರು ಕೋಣೆಗಳಿಂದ ಹೊರತಂದಾಗ ಅವರು ಇಂಕಿಲಾಬ್ ಜಿಂದಾಬಾದ್, ಯೂನಿಯನ್ ಜಾಕ್ ಕೆಳಗಿಳಿಸಿ, ನಮ್ಮ ರಾಷ್ಟ್ರಧ್ವಜ ಮೇಲೇರಲಿ, ಬ್ರಿಟಿಷ್ ಸಾಮ್ರಾಜ್ಯಶಾಹಿಗೆ ಧಿಕ್ಕಾರ ಇತ್ಯಾದಿ ಘೋಷಣೆಗಳನ್ನ ಕೂಗುತ್ತಾ ನೇಣುಗಂಬಗಳ ಹತ್ತಿರ ಬಂದ್ರು. ಗಲ್ಲಿಗೇರುವಾಗ ಭಗತ್ ಸಿಂಗ್ ಆಡಿದ ವಾಕ್ಯಗಳಿವು: ದಿಲ್ ಸೆ ನಿಕಲೇಗಿ ಮರ್ಕರ್ ಬಿ ವತನ್ ಕಿ ಉಲ್ಫತ್, ಮೇರಿ ಮಿಟ್ಟಿ ಸೆ ಭಿ ಖುಷ್ಬೂ ಎ ವತನ್ ಆಯೇಗಿ, ಮೇರೆ ಮಿಟ್ಟಿ ಸೆ ಭಿ ಖುಷ್ಬೂ ಎ ವತನ್ ಆಯೇಗಿ. ಅಂದ್ರೆ ಇದರರ್ಥ, ನಾನು ಗತಿಸಿದ ಮೇಲೂ ನನ್ನ ಉಸಿರಿನಲ್ಲಿ ದೇಶದ ಪ್ರಾಣ ಇರುತ್ತದೆ, ನನ್ನ ಮಣ್ಣಿನಿಂದಲೂ ದೇಶದ ವಾಸನೆ ಬರುತ್ತದೆ ಅನ್ನೋದು. ಬ್ರಿಟಿಷ್ ಪ್ರಭುತ್ವ ಈ ಮೂವರು ಕ್ರಾಂತಿಕಾರಿಗಳ ಮೃತದೇಹವನ್ನ ಅವರವರ ಸಂಬಂಧಿಕರಿಗೆ ನೀಡಬಾರದಂತ ನಿರ್ಧರಿಸಿತ್ತು. ಅವರನ್ನ ಗಲ್ಲಿಗೇರಿಸಿದ್ದು ಕೂಡ ಗುಟ್ಟಾಗಿಯೇ ಇಡಲಾಗಿತ್ತು. ಆಗ ಜೈಲಿನಲ್ಲಿದ್ದ ಕೆಲವು ಕೈದಿಗಳಿಗೆ ಮಾತ್ರ ಇದರ ವರ್ತಮಾನ ತಿಳಿದಿತ್ತು. ರಾತ್ರೋರಾತ್ರಿ ಅವರ ಮೃತದೇಹವನ್ನ ಸತ್ಲಜ್ ನದಿಯ ದಂಡೆಯ ಒಂದು ಜಾಗಕ್ಕೆ ಕೊಂಡೊಯ್ದು ಶವ ಸಂಸ್ಕಾರ ಮಾಡಲಾಯಿತು. ಹೀಗೆ ಭಾರತದ ಕ್ರಾಂತಿಕಾರಿ ಚರಿತ್ರೆಯ ಮೇರು ವ್ಯಕ್ತಿತ್ವ ಭಗತ್ ಸಿಂಗ್ ಅಸ್ತಂಗತನಾದರು. ಆದ್ರೆ ಸ್ವಾತಂತ್ರ್ಯ ಗಳಿಸಿದ ಇಷ್ಟು ವರ್ಷಗಳಾದರೂ ಅವರು ಪ್ರತಿಪಾದಿಸಿದ ಸೈದ್ಧಾಂತಿಕ ನಿಲುವುಗಳು, ಎತ್ತಿದ ಪ್ರಶ್ನೆಗಳು, ದೃಷ್ಟಿಕೋನಗಳು ಪ್ರಸ್ತುತ ಅನ್ನೋದು ಗಮನಾರ್ಹ ವಿಚಾರ. ವೆಲ್ ಸ್ನೇಹಿತರೆ, ಇದಾಗಿತ್ತು ಈ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಭಾರತ ಮಾತೆಯ ವೀರಪುತ್ರನ ಗುಣಗಾನ ಅನ್ಬಹುದು, ಜೀವನ ಚರಿತ್ರೆ ಅನ್ಬಹುದು, ಆತನ ಸ್ಮರಣೆ ಅನ್ಬಹುದು. ಇದ್ರ ಕುರಿತಾಗಿ ನಿಮಗೇನಾದ್ರೂ ಹೇಳೋದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಭಾರತ್, ಧನ್ಯವಾದಗಳು.